Rashtra Kranti ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ತಾಲೂಕು ತಿಗರಿಯಲ್ಲಿ ವಾಲ್ಮೀಕಿ ಜಯಂತಿ ಸಾಮೂಹಿಕ ವಿವಾಹ, ಸಮಾಜ ಸೇವಕ ತೋಟಗಂಟಿಯವರಿಗೆ ಅಧಿಕೃತ ಆಹ್ವಾನ. ತಾಲೂಕಿನ ತಿಗರಿ ಗ್ರಾಮದಲ್ಲಿ ನವೆಂಬರ್ ಇಪ್ಪತ್ತೇಳರ ಗುರುವಾರದಂದು ನಾಲ್ಕನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಮತ್ತು ಸಾಮೂಹಿಕ ವಿವಾಹಗಳು ಜರುಗಲಿವೆ ಎಂದು ಆಯೋಜಕರು ತಿಳಿಸಿದರು. ಈ ಕಾರ್ಯಕ್ರಮಗಳಿಗೆ ಶನಿವಾರದಂದು ಇರಕಲ್ ಗಡದ ಸಮಾಜ ಸೇವಕ ಮಾರುತಿ ತೋಟಗಂಟಿಯವರನ್ನ ವಿಶೇಷ ಆಹ್ವಾನಿತರನ್ನಾಗಿ ಗ್ರಾಮದ ಮುಖಂಡರು ಅಧಿಕೃತವಾಗಿ ಆಹ್ವಾನಿಸಿದರು. ಈ ವೇಳೆ ಸಮಾಜ ಸೇವಕರಾದ ಮಾರುತಿ ತೋಟಗಂಟಿ ಮಾತನಾಡಿ, ಇಂತಹ ಮಹನೀಯರ ಜಯಂತಿಗಳನ್ನು ಆಚರಿಸುವ ಮೂಲಕ ಇಂದಿನ ಪೀಳಿಗೆಗೆ ಅವರ ಆದರ್ಶಗಳ ಕುರಿತು ತಿಳಿ ಹೇಳಿ ಜಾಗೃತಿ ಮೂಡಿಸಲು ಸಹಕಾರಿಯಾಗಲಿದೆ. ಜೊತೆಗೆ ಸಾಮೂಹಿಕ ವಿವಾಹಗಳನ್ನು ಆಯೋಜಿಸಿರುವುದರಿಂದ ಬಡ ಕುಟುಂಬಗಳಿಗೆ ಸಹಕಾರಿಯಾಗಲಿದೆ ಎಂದರು. ಪ್ರತಿಯೊಬ್ಬರು ಸಮಾಜದಲ್ಲಿ ಎಲ್ಲ ಸಮಾಜವನ್ನ ಗೌರವಿಸುವ ಮೂಲಕ ಎಲ್ಲರನ್ನೊಳಗೂಡಿ ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡು ವಿವಿಧ ಮಠಾಧೀಶರ, ಶಾಸಕರ, ಸಂಘಟನೆಯವರು, ಉದ್ಯಮೆದಾರರನ್ನ, ಶಿಕ್ಷಕ ಬಳಗದವರನ್ನ, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯವರನ್ನ, ಗಣ್ಯಾತಿ ಗಣ್ಯರನ್ನ ಕರೆಸಿ ಉತ್ತಮ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಸಂತಸ ತಂದಿದೆ. ಈ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಎಂದರು.
ವಿಶೇಷವಾಗಿ ತಿಗರಿ ಗ್ರಾಮದಲ್ಲಿ ನಾಲ್ಕನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಸಾಮೂಹಿಕ ವಿವಾಹ ಆಮಂತ್ರಣ ಪತ್ರಿಕೆಯನ್ನು ನನಗ ನೀಡಿ ತಮ್ಮ ಆಹ್ವಾನ ಪತ್ರಿಕೆ ಕೊಟ್ಟದ್ದು ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಅದರ ಜೊತೆಯಲ್ಲಿ ಸಮಾಜ ಮುನ್ನಡಿಬೇಕು ಹಾಗೂ ಅದರ ಜೊತೆಯಲ್ಲಿ ಬೇರೆ ಸಮಾಜವನ್ನು ಗೌರವಿಸಬೇಕು ಅಂತ ಹೇಳ್ತಾ, ಅದೇ ಅದೇ ಜೊತೆಯಲ್ಲಿ ಸಮಾಜದ ಜೊತೆಯಲ್ಲಿ ನಾನು ಯಾವಾಗಲೂ ಇರ್ತೀನಿ. ಹಾಗಾಗಿ ತಮ್ಮೆಲ್ಲರೂ ಸಹಕಾರ ಸಲಹೆ ನಮಗೆ ಬೇಕು, ಅತ್ಯಮೂಲ್ಯ. ಹಾಗೂ ನಿಮ್ಮ ಈ ನಾಲ್ಕನೇ ವರ್ಷದ ಮಹರ್ಷಿ ಜಯಂತಿ ಹಾಗೂ ಸಾಮೂಹಿಕ ಅದ್ದೂರಿಯಾಗಿ ನಡೀಲಿ ಎಂದು ನಾವು ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತಾ, ವಿಶೇಷವಾಗಿ ನಮ್ಮನ್ನು ವಿಶೇಷ ಆಹ್ವಾನಿತರಂತೇಳಿ ಪತ್ರಿಕೆ ಪ್ರಿಂಟ್ ಮಾಡಿ ಎಲ್ಲ ವಿಶೇಷ ಎಲ್ಲ ಗಣ್ಯರನ್ನು ಸನ್ಮಾನ ಮಾಡಿರಿ. ಒಳ್ಳೆ ಯಾವಾಗಲೂ ಈ ತಿಗರಿ ಗ್ರಾಮದಾಗ ಅತ್ಯದ್ಭುತವಾಗಿ ಸಾಮೂಹಿಕ ವಿವಾಹ ಹಾಗೂ ಮಹರ್ಷಿ ಜಯಂತಿ ನಡೀತೈತೆ ಅಂತ ನಾನು ಪ್ರತಿ ವರ್ಷ ಕೇಳೀನಿ. ಪ್ರತಿ ವರ್ಷ ನಾನು ಇನ್ವೈಟ್ ಮಾಡ್ಯಾರ, ಆದ್ರೆ ನಾನು ಕಾರಣಾಂತರ ಬಂದಿರಲ್ಲ. ಈ ಸೀತ ಯಾವುದೇ ಕಾರಣ ಇದ್ರೂ ತಪ್ಪಿಸಲಾರ್ದಂಗ ತಮ್ಮ ಗ್ರಾಮಕ್ಕೆ ಬಂದು ಈ ಸಾಮೂಹಿಕ ವಿವಾಹ ಜಯಂತಿ ಪಾಲ್ಗೊಳ್ತಂತ ಈ ಮೂಲಕ ತಮ್ಮೆಲ್ಲರಿಗೂ ಗ್ರಾಮದವರಿಗೂ ಒಂದೆರಡು ಮಾತುಗಳನ್ನು ಗಣೇಶನ ಹೇಳಿ.
ಪ್ರತಿ ವರ್ಷದಂತೆ ತೋಟಗಂಟಿ ಸರ್ ನಾವು ಇನ್ವೈಟ್ ಮಾಡಿದ್ವಿ, ಆದರೆ ಅವ್ರ ಕಾರಣಾಂತರಗಳಿಂದ ಬರೋಕ್ಕಾಗಿದ್ದಿಲ್ಲ.
ಜಾತ್ರೆಯ
ಈಗ ನಾಲ್ಕನೇ ವರ್ಷ ಜಯಂತಿಯ ಪ್ರತಿ ಊರಿನ ಊರಿನ ಎಲ್ಲ ನಿರೀಕ್ಷೆ ಇದೆ. ಅವ್ರು ದಯವಿಟ್ಟು ನಮ್ಮ ಊರಿಗೆ ಆಗಮಿಸಬೇಕಾಗಿ ಈ ಮುಖಾಂತರ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ.
ಜಾತ್ರೆಯ ವಿಶೇಷತೆಗಳು ಏನೇನು ಅದಾವ? ಏನು
ಒಂದು ಸಾಮೂಹಿಕ ಮದುವೆ ಇದೆ.
ವ್ಯಕ್ತಿಗಳಿಗೆ ಮಲ ಪುರಸ್ಕಾರ ಸಹಾಯಧನನು ಮಾಡ್ತೀವಿ.
ಪ್ರತಿಭಾ ಪುರಸ್ಕಾರ,
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ?
ಸಹಾಯಧನ ಮಾಡ್ತಾರ
ಇಲ್ಲಿ local M P sir, M L A ಬರ್ತಾರೆ ಸರ್, ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಸರ್.
ಸಮಾಜದ ಮುಖಂಡರು, ಜಿಲ್ಲಾ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು.
ಸಮಾಜದ ಮುಖಂಡರು, ಜಿಲ್ಲಾಧ್ಯಕ್ಷರು, ಮಾಜಿ ಅಧ್ಯಕ್ಷರು.
ಎಷ್ಟು ದಿನಗಳ ಕಾಲ ಈ ಕ- ಜಾತ್ರೆ ನಡೀತಾ ಇದೆ?
ಎರಡು ದಿನ ಸರ್.
ಒಂದನೇ ದಿನ ಏನು?
ಇಪ್ಪತ್ತೇಳು ಇಪ್ಪತ್ತು.
ಒಂದನೇ ದಿನ ಕುಂಭ ಮೆರವಣಿಗೆ ಬರ್ತದೆ, ಎರಡನೇ ದಿನ ಸಾಮೂಹಿಕ ಮದುವೆ.
ಈ ಸಂದರ್ಭದಲ್ಲಿ ಗಣೇಶ ಪೂಜಾರ, ಉಡಚಪ್ಪ, ಗಿಡ್ಡಪ್ಪ, ರಾಮಣ್ಣ ಸೇರಿದಂತೆ ಇತರರು ಇದ್ದರು. ವರದಿ ಪಂಚಯ್ಯ ಹಿರೇಮಠ.